ಎಲ್ಲರಿಗೂ ನಮಸ್ಕಾರ. ಅನುಪಮಾ ನಿರಂಜನ ಅವರ ಮಾಧವಿ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಗಾಲವ ಬಂದು ಮಾಧವಿಯನ್ನು ಬಿಟ್ಟು ಹೋಗ್ತಾನೆ ಹರಿಯಶ್ವನ ಒಂದು ರಾಜಸ್ಥಾನದಲ್ಲಿ. ಆ ನಂತರ ಅವನು ಅವಳನ್ನು ತನ್ನ ಉಪಭೋಗಕ್ಕೆ ಇಟ್ಕೊಳ್ತಾನೆ. ಕಾಲ ಕಳೆಯುತ್ತೆ, ಅವಳು ಗರ್ಭಿಣಿನೂ ಆಗ್ತಾಳೆ. ಆ ನಂತರ ಒಂದು ದಿವಸ ಮಹಾರಾಣಿ ಹೇಳಿ ಕಳಿಸ್ತಾಳೆ. ಹೇಳಿ ಕಳಿಸಿದ ಮೇಲೆ ನೀನು ಇಲ್ಲಿರೋದು ಒಂದು ವರ್ಷ ಮಾತ್ರ ಅಂತ ಆಕೆ ಹೇಳಿದಾಗ ಇವಳಿಗೆ ಅದು ಆಶ್ಚರ್ಯದ ವಿಷಯವಾಗುತ್ತೆ. ಏಕೆಂದರೆ ಇವಳಿಗೆ ಗಾಲವ ಮತ್ತು ಮಹಾರಾಜ ಮಾತಾಡಿದ್ದೇನು ಅನ್ನೋದು ಗೊತ್ತಿರೋದಿಲ್ಲ. ಆ ನಂತರ ರಾಜನನ್ನು ಕೇಳಿದಾಗ ಅವನು ಕೂಡ ಹೌದು, 800 ಕುದುರೆ ನನ್ನ ಹತ್ರ ಇದ್ದಿದ್ದರೆ ನಾನು ನಿನ್ನನ್ನು ಜೀವಮಾನ ಪೂರ್ತಿ ಇಟ್ಕೊತಾ ಇದ್ದೆ, ಆದರೆ ಈಗ ಬೇರೆ ದಾರಿ ಇಲ್ಲ ಅಂತ ಹೇಳ್ತಾನೆ. ಇದರಿಂದ ಅವಳಿಗೆ ಬಹಳ ದುಃಖ ಒತ್ತರಿಸಿ ಬರುತ್ತೆ. ಏಕೆಂದರೆ ಮತ್ತೆ ಇನ್ನೊಬ್ಬನ ಜೊತೆಗೆ ಬಾಳ್ವೆ ಮಾಡಬೇಕಾಗಿ ಬರುತ್ತಾ ಅನ್ನೋ ಒಂದು ಆತಂಕ ಅವಳನ್ನು ಕಾಡುತ್ತೆ. ಕಾಲ ಸರಿತಾ ಹೋಗುತ್ತೆ. ಚೈತ್ರ ಮಾಸ ಪ್ರಾರಂಭ ಆಗುತ್ತೆ. ಅಯೋಧ್ಯೆ ನಗರದಲ್ಲಿ ವಸಂತೋತ್ಸವದ ಸಿದ್ಧತೆಗಳು ಪ್ರಾರಂಭ ಆಗತ್ತೆ. 3 ದಿನಗಳ ಸಮಾರಂಭಕ್ಕೆ ಅಕ್ಕಪಕ್ಕದ ರಾಜ್ಯಗಳ ಆಶ್ರಿತರು, ಶ್ರೀಮಂತರು ಎಲ್ಲರೂ ಆಗಮಿಸ್ತಾ ಇರ್ತಾರೆ. ಅರಮನೆಯ ಬಾಗಿಲುಗಳು ಮತ್ತು ಊರಿನ ಬಾಗಿಲುಗಳನ್ನು ಗಂಧ ಪುಷ್ಪಾದಿಗಳಿಂದ, ಸುಗಂಧ ದೀಪಗಳಿಂದ ಅಲಂಕಾರ ಮಾಡಿರ್ತಾರೆ. ಮಂಗಳ ಧ್ವಜಗಳು ಕೂಡ ಎಲ್ಲ ಕಡೆಯೂ ನೆಡಲ್ಪಟ್ಟಿರುತ್ತೆ. ರಾಜಮಾರ್ಗವನ್ನು ಸುಗಂಧಯುಕ್ತವಾದ ನೀರಿನಿಂದ ಸ್ವಚ್ಛ ಮಾಡಿರ್ತಾರೆ. 4 ಬೀದಿಗಳು ಕೂಡ್ತಕ್ಕಂತಹ ಸ್ಥಳಗಳಲ್ಲಿ ಅನ್ನ ಸಂತರ್ಪಣೆ, ಭಕ್ಷ್ಯಗಳು ಕೊಡೋದು ಮತ್ತು ದಕ್ಷಿಣೆಗಳು ಕೊಡೋದು, ಪುಷ್ಪಹಾರಗಳನ್ನು ಕೊಡೋದು, ಈ ಥರದ ಎಲ್ಲ ಏರ್ಪಾಟನ್ನು ಆಗಿರುತ್ತೆ. ಅಂತಃಪುರದಲ್ಲೂ ಕೂಡ ದಾಸಿಯರು ನೆಲವನ್ನು ಸ್ವಚ್ಛ ಮಾಡ್ತಾ ಇರ್ತಾರೆ. ಬಾಗಿಲುಗಳನ್ನು ಸ್ವಚ್ಛ ಮಾಡಿ ಅದಕ್ಕೆ ವಿಶೇಷ ಶೃಂಗಾರವನ್ನು ಕೂಡ ಮಾಡ್ತಾ ಇರ್ತಾರೆ. ಇದೆಲ್ಲವನ್ನು ಮಾಧವಿ ನೋಡ್ತಾಳೆ. ಕೊನೆಗೆ ಯಾಕೆ ಇದೆಲ್ಲ ಅಂತ ಕನಕಾಂಬರಿಯನ್ನು ಕೇಳ್ತಾಳೆ. ಆಗ ಅವಳು ಹೇಳ್ತಾಳೆ, ಇದು ವಸಂತೋತ್ಸವಕ್ಕೆ ನಮಗೆ ಈ ಸಂದರ್ಭದಲ್ಲಿ ಮಹಾರಾಜರು ವಿಶೇಷವಾದ ಉಡುಗೊರೆಗಳನ್ನು ಕೊಡ್ತಾರೆ. 3 ದಿನ ರಾಜ್ಯಸಭೆಯಲ್ಲಿ ನೃತ್ಯ, ಸಂಗೀತ, ಕವಿತ್ವ ಎಲ್ಲ ನಡೆಯುತ್ತೆ, ನೀವು ಬನ್ನಿ ನೋಡಲಿಕ್ಕೆ ಅಂತ ಹೇಳಿದಾಗ, ಅಂತಃಪುರದವರೆಲ್ಲರೂ ಬರ್ತಾರಾ ಅಂತ ಕೇಳಿದಾಗ, ಹೌದು, ನಮಗೆಲ್ಲರಿಗೂ ಕೂಡ ಉಪ್ಪರಿಗೆನಲ್ಲೇ ಜಾಗ ಇರುತ್ತೆ ಅಂತ ಹೇಳಿಬಿಟ್ಟು ಕನಕಾಂಬರಿ ಹೇಳ್ತಾಳೆ. ಅಲ್ಲಿಗೆ ಈ ಅಂತಃಪುರದ ಕಾರಾಗೃಹದಿಂದ ಹೊರಗಡೆಗೆ ಬಂದು ಸ್ವಚ್ಛಂದವಾದ ಗಾಳಿಯನ್ನು ಕುಡಿಬಹುದು, ಇದೊಂದು ಅವಕಾಶ ಅಂದ್ಬಿಟ್ಟು ಮಾಧವಿಯ ದುಃಖತಪ್ತವಾದ ಮನಸ್ಸು ಈ ಬದಲಾವಣೆಯನ್ನು ಸ್ವಾಗತ ಮಾಡುತ್ತೆ. ಚಿನ್ನದಿಂದ ನಿರ್ಮಿತವಾದಂತಹ ಆಸ್ಥಾನ ಭವನ ವಿಸ್ತಾರವಾಗಿರುತ್ತೆ. ಬೆಳ್ಳಿ ಮತ್ತು ಸ್ಫಟಿಕಗಳ ಹೊದಿಕೆ ಇದ್ದ ಕಂಬಗಳು ಓಲಗ ಶಾಲೆಗೆ ವಿಶೇಷವಾದ ಕಳೆಯನ್ನು ಕೊಡ್ತಾ ಇರುತ್ತವೆ. ಹೂಮಾಲೆಗಳಿಂದ, ಜಲ್ಲಿಪಟ್ಟೆಗಳಿಂದ ಆ ಭವನವನ್ನು ಅಲಂಕಾರ ಮಾಡಿರ್ತಾರೆ. ಸಭೆಯ ಮಧ್ಯದಲ್ಲಿ ಎತ್ತರವಾದ ಕನಕಸಿಂಹಾಸನ ಇರುತ್ತೆ. ಎರಡು ಬದಿಯಲ್ಲೂ ಕೂಡ ಆಸನಗಳಿರುತ್ತೆ. ಮಧ್ಯದಲ್ಲಿ ಅಮೃತಶಿಲೆಯ ದುಂಡನೆಯ ಜಾಗ ಬಿಟ್ಟಿರ್ತಾರೆ. ಅದರ ಆಚೆಗೆ ಪ್ರಜೆಗಳು ಮತ್ತಿತರರು ಕುಳಿತುಕೊಳ್ಳೋಕ್ಕೋಸ್ಕರ ಆಸನಗಳನ್ನು ಕೂಡ ಸಿದ್ಧಪಡಿಸಿರ್ತಾರೆ.
ಇನ್ನು ವಸಂತೋತ್ಸವ ಪ್ರಾರಂಭ ಆಗತ್ತೆ. ದಂಡಧಾರಿಗಳು ಅಲ್ಲಲ್ಲಿ ನಿಂತ್ಕೊಂಡು ಜನರನ್ನು ಕೂಡಿಸ್ತಾ ಇರ್ತಾರೆ. ಪಂಡಿತರು, ಗಾಯಕರು, ನಟುವರು, ಭಟ್ಟರು, ವೈದ್ಯರು, ಜೋಯಿಸರು, ಕುಸ್ತಿಪಟುಗಳು, ಅಂಗದಾಳುಗಳು, ಮಂತ್ರಜೀವಿಗಳು, ರಾವುತರು, ಸೇವಕರು, ಸಭಿಕರು, ಹೀಗೆ ಅನೇಕ ರೀತಿಯ ಜನರುಗಳು ಆ ಸಭೆಯಲ್ಲಿ ಕಿಕ್ಕಿರಿದು ಕೂತ್ಕೊತಾರೆ. ಆಗ ಈ ವೇತ್ರಧಾರ ಅಂದರೆ ಹೊಗಳು ಭಟ್ಟರು ಶುರು ಮಾಡ್ತಾರೆ. ಸೂರ್ಯವಂಶದ ತಿಲಕ, ವೈರಿಗಳ ಮಾರ್ತಾಂಡ, ಮಹಾರಾಜ ಹರಿಯಶ್ವನಿಗೆ ಪರಾಕ್, ಜಿಯ ಬಂದ ಅವಧಾನ ಅಂತ ಹೇಳ್ಬಿಟ್ಟೆಲ್ಲ ಕೂಗ್ತಾ ಇರ್ತಾರೆ. ಸಭೆಯ ಎಲ್ಲ ಕಡೆಯಿಂದಲೂ ಜಯ ಜಯ ಘೋಷ ಕೇಳಿ ಬರ್ತಾ ಇರುತ್ತೆ. ರಾಜ ಎಡಗಾಲನ್ನು ಗದ್ದುಗೆ ಮೇಲೆ ಮಡಿಸಿ ಕುಳಿತು ಪೆಂಡೆ ಇರುವ ಬಲಗಾಲನ್ನು ಹಾವುಗೆಯಲ್ಲಿ ಊದ್ಕೊಂಡು ಕೂತ್ಕೊತಾನೆ. ಬಲಗೈಯಲ್ಲಿದ್ದ ಹೊನ್ನೊರಿಯ ಕಟಾರಿ ಕೆಳಗಿಳಿದಿರುತ್ತೆ. ತುಂಬಿದ ಕಸ್ತೂರಿ ತಿಲಕ ಅವನ ಮುಖಕ್ಕೆ ಮೆರುಗು ಕೊಡ್ತಾ ಇರುತ್ತೆ. ಅವನು ಕೂತ್ಕೊಂಡಿದ್ದ ಟಿವಿಯಿಂದ ಈ ವಯಸ್ಸಿನಲ್ಲೂ ಕೂಡ ಅವನು ಇನ್ನಷ್ಟು ಕಿರಿಯನ ಅನ್ನೋ ಹಾಗೆ ಕಾಣಿಸ್ತಾ ಇರುತ್ತೆ. ಅವನ ಬಲಗಡೆ ಆಸನದಲ್ಲಿ ಮಂತ್ರಿಗಳು, ಅವನ ಪಕ್ಕದಲ್ಲಿ ಮಂತ್ರಿ ಕುಮಾರರು, ಎಡಗಡೆಯಲ್ಲಿ ಸೇನಾಪತಿಗಳು, ಉಳಿದ ಆಸನದಲ್ಲಿ ಸಾಮಂತರು ಎಲ್ಲರೂ ಕೂತ್ಕೊತಾರೆ. ರಾಜನಿಗೆ ಚಾಮರವನ್ನು ಬೀಸ್ತಾ ಇರ್ತಾರೆ. ಅಂತಃಪುರದವರೆಲ್ಲ ಮಹಡಿ ಮೇಲೆ ಕೂತ್ಕೊಂಡು ರಾಜ್ಯಸಭೆಯನ್ನು ವೀಕ್ಷಿಸ್ತಾ ಇರ್ತಾರೆ. ಅವ್ರ ಮಧ್ಯೆ ಮಾಧವಿ ಕೂಡ ಇರ್ತಾಳೆ. ರಾಜ ಗಾಯಕರ ಮುಖ ನೋಡ್ತಾನೆ. ಅವರು ಹಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಬೇರೆ ಬೇರೆ ರಾಗಗಳಲ್ಲಿ ಹದವರಿತು ನುಡಿಸ್ತಾರೆ. ಧ್ವನಿ, ಮೇಳಗಳು, ಆಲಾಪ, ಅನುಭವ ಎಲ್ಲ ಸೇರಿದ್ದ ಆ ಸಂಗೀತ ಪ್ರೇಕ್ಷಕರ ಮೈಮನವನ್ನು ಸೆಳೆಯುತ್ತೆ. ಆನಂತರ ಹೊಗಳ ಭಟರು ಬರ್ತಾರೆ. ಅವರು ಹೊಸ ಹೊಸ ಪದ್ಯಗಳನ್ನು ಕಟ್ಟಿ ಸುಮಧುರವಾದ ಕಂಠದಿಂದ ಈ ರಾಜನನ್ನು ಹೊಗಳ್ತಾರೆ. ಚೆನ್ನಾಗಿ ಪ್ರದರ್ಶನ ಮಾಡಿದ್ರಿ ಅಂತ ಹೇಳಿಬಿಟ್ಟು ಹರಿಯಶ್ವ ಕೂಡ ಆ ಕಲಾವಿದರನ್ನು ಹೊಗಳ್ತಾನೆ. ಆಮೇಲೆ ಸೇವಕಿ ತಂದಿದ್ದ ಹೊನ್ನಿನ ಹರಿವಾಣದಿಂದ ಅವರಿಗೆ ಬೊಗಸೆ ಬೊಗಸೆ ಎತ್ತಿ ವರಹಗಳನ್ನು ಕೂಡ ಕೊಡ್ತಾ ಇರ್ತಾನೆ. ಉಪ್ಪರಿಗೆನಲ್ಲಿ ಕನಕಾಂಬರಿ ಜೊತೆಯಲ್ಲಿ ಕೂತ್ಕೊಂಡು ಓಲಗ ಶಾಲೆಯಲ್ಲಿ ನಡೀತಿದ್ದ ಈ ವಿದ್ಯಮಾನವೆಲ್ಲವನ್ನು ಮಾಧವಿ ನೋಡ್ತಾ ಇರ್ತಾಳೆ. ತಕ್ಷಣ ಅವಳ ಕಣ್ಣಿಗೆ ಒಬ್ಬ ಹುಡುಗ ಕಾಣಿಸ್ತಾನೆ. ಅವನು ಸುಮಾರು ಒಂದು 25ರ ಯುವಕ. ಗೌರವರ್ಣ ಇರುತ್ತೆ, ಎತ್ತರವಾದ ನಿಲುವು, ವರ್ಚಸ್ವಿಯಾಗಿರ್ತಾನೆ. ನಯವಾಗಿ ಕೂದಲನ್ನು ಹಿಂದಕ್ಕೆ ಬಾಚಿ ಹೆಗಲವರೆಗೂ ಬಿಟ್ಟಿರ್ತಾನೆ. ಓರಿನಲ್ಲಿ ಖಡ್ಗ ಇರುತ್ತೆ. ಧೈರ್ಯ, ದಿಟ್ಟತನಗಳು ಕಣ್ಣಲ್ಲಿ ತುಂಬಿರುತ್ತೆ. ಕನಕಾಂಬ್ರಿ ಅವನು ಯಾರು ಅಂತ ಮಾಧವಿ ಕೇಳ್ತಾಳೆ. ಅವನು ಮಂತ್ರಿಗಳ ಒಬ್ಬನೇ ಮಗ ಅಂತ ಹೇಳ್ಬಿಟ್ಟು ಅವಳು ಹೇಳ್ತಾಳೆ. ಇವಳು ಮನಸ್ಸಲ್ಲಿ ಅಂದ್ಕೊಳ್ತಾಳೆ, ಆಹಾ, ಮಂತ್ರಿ ಕುಮಾರ ಆದರೂ ಕೂಡ ರಾಜ್ಕುಮಾರನನ್ನು ನಾಶಿಸುವಷ್ಟು ಧೀರತೆ ಇದೆಯಲ್ಲ, ಇವನೇನಾದರೂ ನನ್ನ ಸ್ವಯಂವರಕ್ಕೆ ಬಂದಿದ್ದರೆ ನಾನು ಇವನಿಗೆ ಮಾಲೆ ಹಾಕ್ತಾ ಇದ್ದೆ ಅಂತ ಅಂದ್ಕೊಳ್ತಾಳೆ. ಆಗ ಆ ಕನಕಾಂಬರಿ ಹೇಳ್ತಾಳೆ, ಮಾಧವಿ ಒಂದು ಗುಟ್ಟು ಹೇಳ್ತೀನಿ ನೋಡು, ಮಹಾರಾಜರಿಗೆ ಗಂಡು ಮಕ್ಕಳು ಆಗದೇ ಇದ್ದರೆ ಈ ಮಂತ್ರಿಕುಮಾರನೇ ಮುಂದೆ ರಾಜ ಆಗ್ತಾನೆ ಅನ್ನೋ ವದಂತಿ ಇದೆ ಅಂತ ಹೇಳ್ತಾಳೆ. ಈಗ ಮಾಧವಿ ಆ ಚೆಲುವನನ್ನು ಕಣ್ಣು ತುಂಬ ನೋಡ್ತಾಳೆ. ಅಕಸ್ಮಾತ್ತಾಗಿ ತಲೆ ಎತ್ತಿದ್ದ ಮಂತ್ರಿಕುಮಾರ ಅವಳನ್ನು ದಿಟ್ಟಿಸಿ ನೋಡ್ತಾನೆ. ಯಾರಿವಳು, ನನಗೆ ಪರಿಚಯ ಇಲ್ಲದೆ ಇರೋಳು, ಅಪೂರ್ವ ರೂಪಸಿಯಾಗಿದ್ದಾಳಲ್ಲ, ಬಹುಶಃ ಅಪ್ಪ ಹೇಳ್ತಿದ್ದ ಮಾಧವಿ ಅನ್ನೋಳು ಇವಳೇ ಇರಬಹುದಾ ಅಂತ ಅಂದ್ಕೊಳ್ತಾನೆ. ಅವನು ಕೂಡ ಮತ್ತೆ ಮತ್ತೆ ನೋಡ್ತಾನೆ. ಇವಳಿಗೂ ಕೂಡ ಮೈಯಲ್ಲಿ ರೋಮಾಂಚನವಾಗುತ್ತೆ. ಅಷ್ಟರಲ್ಲಿ ಅವಳ ಹೊಟ್ಟೆಯಲ್ಲಿ ಮಗು ಚಲಿಸೋಕ್ಕೆ ಪ್ರಾರಂಭ ಆಗತ್ತೆ. ಆಗ ಅವಳ ಮಾಧವಿ ಅಂದರೆ ಇವಳ ಮೈ ಸಣ್ಣಗೆ ನಡುಗುತ್ತೆ. ಅಂದರೆ ರಾಜನ ಮಗುವನ್ನು ಹೊತ್ತಿರೋಳು ನಾನು, ನಾನೀಗ ಮಾಡ್ತಾ ಇರೋ ಕೆಲಸ ಏನು ಅಂತ ಅಂದ್ಕೊಂಡು ತಕ್ಷಣ ದೃಷ್ಟಿಯನ್ನು ಬದಲಿಸಿ ಬೇರೆ ಕಡೆ ನೋಡಲಿಕ್ಕೆ ಶುರು ಮಾಡ್ತಾಳೆ. ಆನಂತರ ಇಲ್ಲಿ ಕೆಳಗಡೆ ನರ್ತಕಿಯರು ನೃತ್ಯ ಮಾಡೋಕ್ಕೆ ಶುರು ಆಗುತ್ತೆ. ಆ ನರ್ತಕಿ ಮನಮೋಹಿನಿ ಅಂತ ಹೇಳಿಬಿಟ್ಟು ರಾಜರಿಗೆ ಅವಳನ್ನು ಕಂಡ್ರೆ ಬಹಳ ಪ್ರೀತಿ ಅಂತ ಕೂಡ ಕನಕಾಂಬರಿ ಹೇಳ್ತಾಳೆ. ಈ ಮನಮೋಹಿನಿ ಅನ್ನೋಳು ನೃತ್ಯ ಮಾಡಲಿಕ್ಕೆ ಶುರು ಮಾಡ್ತಾಳೆ. ಮೆಲ್ಲ ಮೆಲ್ಲಗೆ ಹೆಜ್ಜೆ ಹಾಕ್ತಾಳೆ. ಅವಳ ನೋಟ, ನಸುನಗೆ, ಮೈಯ ಒಲದಾಟ ಇವೆಲ್ಲವೂ ಕೂಡ ನೋಡುಗರಿಗೆ ತುಂಬ ಹಪವನ್ನುಂಟು ಮಾಡುತ್ತೆ. ಆಮೇಲೆ ತಾಳಕ್ಕೆ ನರ್ತಿಸ್ತಿದ ಅಂತಹ ನವಿಲಿನ ಬೆಡಗನ್ನು ಅವಳು ಪ್ರದರ್ಶನ ಮಾಡ್ತಾಳೆ. ನಾಗಕನ್ನಿಗೆ ಹಾಗೆ ನಡ್ತಾಳೆ. ಆಮೇಲೆ ಸಮುದ್ರದ ತೆರೆ ಉಬ್ಬಿ ಬರೋ ಹಾಗೆ ನುಗ್ಗಿ ಬರ್ತಾಳೆ. ಆಮೇಲೆ ಮೆತ್ತಗೆ ಹಿಂದಕ್ಕೆ ಸರಿತಾಳೆ ಅಲೆ ಬಂದ ಹಾಗೆ. ಆನಂತರ ಎಳೆ ಬಿಸಿಲಲ್ಲಿ ಎಳೆ ನಾಗ ಹರಿಯುತ್ತಿರೋ ಹಾಗೆ ಎಡಕ್ಕೆ ಬಲಕ್ಕೆ ತಿರುಗಿ ಕುಣಿತಾಳೆ. ಎಲ್ಲರೂ ಭಲೆ ಭಲೆ ಅಂತ ಅವಳನ್ನು ಹೊಗಳ್ತಾರೆ. ಈ ನರ್ತಕಿ ಮೊದಲು ರಾಜನಿಗೆ ವಂದಿಸ್ತಾಳೆ. ಆನಂತರ ಪ್ರೇಕ್ಷಕರಿಗೂ ವಂದಿಸ್ಬಿಟ್ಟು ಮತ್ತೆ ರಾಜನ ಹತ್ರಕ್ಕೆ ಹೋಗ್ತಾಳೆ. ರಾಜನ ಹಸುನಾಗ್ತಾ ತನ್ನ ಕೊರಳಲ್ಲಿದ್ದ ರತ್ನಾಭರಣವನ್ನು ಅವಳಿಗೆ ಕಳಚಿ ಕೊಡ್ತಾನೆ. ಅವಳು ಅದನ್ನು ತಗೊತಾಳೆ. ಆಮೇಲೆ ಇನ್ನೂ ಮೂರು ಜನ ನೃತ್ಯಗಾತಿಯರು ಬರ್ತಾರೆ. ಅವರು ಬರುವಾಗ ಅವರ ಕಂಕಣಗಳು ಮತ್ತು ಕಟಿಸೂತ್ರಗಳು, ಅಂದುಗೆಗಳು ಇವುಗಳ ಹೊನ್ನಿನ ಗೆಜ್ಜೆ ಧ್ವನಿ ಕೇಳಿ ಬರುತ್ತೆ. ಆ ಮೂರು ಜನವು ಇದ್ದಕ್ಕಿದ್ದ ಹಾಗೆ ನರ್ತಿಸೋಕ್ಕೆ ಶುರು ಮಾಡ್ತಾರೆ. ವಿಧ ವಿಧವಾದ ಭಂಗಿಯಲ್ಲಿ ಅವರೆಲ್ಲರೂ ನೃತ್ಯ ಮಾಡ್ತಾರೆ. ಎಲ್ಲರಿಗೂ ಸಂತೋಷ ಆಗತ್ತೆ. ಮತ್ತು ಎರಡನೇ ದಿನ ಕೂಡ ಇಂತಹದೇ ಮನೋರಂಜನೆ ನಡೆಯುತ್ತೆ. ಆಮಂತ್ರಿತರೆಲ್ಲರಿಗೂ ಕೂಡ ಭೂರಿ ಭೋಜನಗಳು ನಡೆಯುತ್ತೆ. ದಾಸಿಯರಿಗೂ ಕೂಡ ಕೈ ತುಂಬ ಉಡುಗೊರೆಗಳು ಸಿಗುತ್ತವೆ. ಇನ್ನು ಮೂರನೇ ದಿನ ಊರು ಹೊರಗಡೆ ಒಂದು ವಿಷ್ಣು ದೇವಾಲಯ ಇರುತ್ತೆ. ಅಲ್ಲಿವರೆಗೂ ಮೆರವಣಿಗೆಯಲ್ಲಿ ಹೋಗೋದು ಒಂದು ಸಂಪ್ರದಾಯ ಆಗಿರುತ್ತೆ. ಈ ರಾಜ ಚಂದನದ ಅನುಲೇಪನ ಮಾಡಿಕೊಳ್ತಾನೆ, ಪೀತಾಂಬರವನ್ನು ಉಟ್ಕೊಳ್ತಾನೆ, ಕೇಯೂರ ಉಳಿದ ಆಭರಣಗಳನ್ನು ಧರಿಸ್ಕೊಂಡು ಪಟ್ಟದಾನೆಯ ಮೇಲೆ ಅಂಬಾರಿನಲ್ಲಿ ಕೂತ್ಕೊತಾನೆ. ಅಂಬಾರಿ ಹತ್ರ ಬಿಳಿ ಬಣ್ಣದ ಶ್ವೇತಛತ್ರ ಇರುತ್ತೆ. ಆ ಕಡೆ ಈ ಕಡೆ ಚಾಮರ ಹಿಡಿದವರು ಕೂಡ ಇರ್ತಾರೆ. ಮೆರವಣಿಗೆಯ ಮುಂದ್ಗಡೆ ಸುವರ್ಣದ ಕಕ್ಷೆ ಇರೋ ಆನೆಗಳ ಮೇಲೆ ಸಿಂಗಾರ ಮಾಡ್ಕೊಂಡಿರೋ ಪುರುಷರು ಇರ್ತಾರೆ. ಅವುಗಳ ಹಿಂದೆ ದಿವ್ಯವಾದ ಅಶ್ವಗಳ ಮೇಲೆ ಕೂತ್ಕೊಂಡಂತಹ ಸಾಮಂತರು ಮತ್ತು ಅಧಿಕಾರಿಗಳು ಕೂಡ ಇರ್ತಾರೆ. ಮೆರವಣಿಗೆ ಹೊರಟಿರೋ ದಾರಿನಲ್ಲಿ ಹೂಗಳು ಮತ್ತು ಭತ್ತದ ಅರಳುಗಳನ್ನು ಚೆಲ್ಲಿರ್ತಾರೆ. ದಾರಿ ಉದ್ದಕ್ಕೂ ಕೂಡ ಪನ್ನೀರನ್ನು ಸಿಂಪಡಿಸಿರ್ತಾರೆ. ಮನೆ ಬಾಗಿಲುಗಳಿಗೂ ಕೂಡ ತೋರಣಗಳು, ಪುಷ್ಪಮಾಲಿಕೆಗಳನ್ನು ಕಟ್ಟಿರ್ತಾರೆ. ಊರಿನ ಜನ ಎಲ್ಲರೂ ಕೂಡ ತಮ್ಮ ತಮ್ಮ ಮನೆಗಳ ಮಾಳಿಗೆಗಳಲ್ಲಿ, ಗೋಪುರಗಳಲ್ಲಿ ಈ ಮೆರವಣಿಗೆಯನ್ನು ನೋಡೋಕ್ಕೆ ನಿಂತಿರ್ತಾರೆ. ಅಗೋ ಮಹಾರಾಜರು, ಅವ್ರ ಹಿಂದಿರೋ ಪಲ್ಲಕ್ಕಿಯಲ್ಲಿ ರಾಣಿವಾಸದವರು ಅಂತ ಜನ ಮಾತಾಡ್ಕೊಳ್ತಾ ಇರ್ತಾರೆ. ಅಂತಹ ಸಂಭ್ರಮದ ದಿನಗಳು ಅವ್ರಿಗೆ ಅಪರೂಪ. ಹಾಗಾಗಿ ಅದನ್ನು ಎಲ್ಲರೂ ಕೂಡ ಸಂಭ್ರಮಿಸ್ತಾ ಇರ್ತಾರೆ. ಈ ಮಹಾರಾಜ ವಿಷ್ಣು ದೇವಾಲಯದ ಮುಂದೆ ಅಂಬಾರಿಯಿಂದ ಇಳಿತಾನೆ. ಚಿನ್ನದ ಹಾವುಗಳನ್ನು ಕಳಚಿಟ್ಬಿಟ್ಟು ನವರತ್ನಮಯವಾದ ಮಂಟಪದಲ್ಲಿದ್ದ ವಿಷ್ಣುವಿಗೆ ಪೂಜೆ ಮಾಡ್ತಾನೆ. ಮಹಾರಾಜ ಹರಿಯಶ್ವನಿಗೆ ಜಯವಾಗಲಿ ಅಂತ ಹೇಳಿಬಿಟ್ಟು ಎಲ್ಲ ಕಡೆಯೂ ಜಯಘೋಷ ಕೇಳಿಬರುತ್ತೆ. ಇನ್ನು ಇಷ್ಟೊಂದು ವಿಜೃಂಭಣೆಯ ವಸಂತೋತ್ಸವ ಮುಗಿಯುತ್ತೆ. ಅದು ಮುಗಿದು 2 ತಿಂಗಳಾದರೂ ಕೂಡ ಅಂತಃಪುರದಲ್ಲಿ ಎಲ್ಲ ಕಡೆಯೂ ಇನ್ನೂ ಅದೇ ಮಾತು, ಅದೇ ನೆನಪುಗಳು ಇರುತ್ತೆ. ಮಾಧವಿಗೂ ಕೂಡ ಆ ಮಂತ್ರಿ ಕುಮಾರನ ನೆನಪು ಪದೇ ಪದೇ ಆಗ್ತಾ ಇರುತ್ತೆ. ಅವನನ್ನು ನೋಡಬೇಕು, ಅವನನ್ನು ಮಾತಾಡಿಸ್ಬೇಕು ಅನ್ನೋ ಒಂದು ಆಸೆ ಅವಳಲ್ಲಿ ಉತ್ಕಟ ಆಗ್ತಾ ಹೋಗ್ತಾ ಇರುತ್ತೆ. ಎಷ್ಟೋ ಸಲ ರಾಜನ ಜೊತೆ ಮಲ್ಕೊಂಡಾಗ ನಾನು ಮಂತ್ರಿ ಕುಮಾರನ ಜೊತೆಲಿ ಇದ್ದೀನಿ ಅಂತ ಭ್ರಮೆ ಪಟ್ಕೊತಾ ಇರ್ತಾಳೆ. ದಿನ ಕಳೆಯುತ್ತವೆ, ಮಗು ಬೆಳೀತಾ ಹೋಗುತ್ತೆ ಹೊಟ್ಟೆಯಲ್ಲಿ. ಅವಳ ದೈಹಿಕ ಆಯಾಸ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಮೊದಲಿನ ಹಾಗೆ ಹೆಚ್ಚು ಲವಲವಿಕೆಯಿಂದ ಓಡಾಡೋಕ್ಕೆ ಆಗ್ತಾ ಇರೋದಿಲ್ಲ. ಯಾವ ಕೆಲಸದಲ್ಲೂ ಆಸಕ್ತಿ ಅನ್ನೋದು ಇರಲ್ಲ. ವೃದ್ಧ ದಾಸಿ ಆಗಾಗ ಬಂದು ಕೇಳ್ತಾ ಇರ್ತಾಳೆ, ಸೌಖ್ಯವಾಗಿದೆಯಮ್ಮ, ಕೇಸರಿ ಹಾಲು ಕುಡಿ, ಅದನ್ನು ಯಾವತ್ತೂ ಮರಿಬೇಡ, ಕೇಸರಿ ಹಾಲು ಕುಡಿದ್ರೆ ನೀನು ಕೇಸರಿ ಅಂತ ಮಗು ಹುಟ್ಟುತ್ತೆ, ಚೆನ್ನಾಗಿ ಆರೈಕೆ ಮಾಡಿಕೊಂಡ್ರೆ ಒಳ್ಳೆ ಮಗು ಹುಟ್ಟುತ್ತೆ, ಈ ಥರದ್ದೆಲ್ಲವನ್ನು ಹೇಳ್ತಾ ಇರ್ತಾಳೆ. ಮಾಧವಿಗೆ ನಗು ಬರ್ತಿರುತ್ತೆ. ಅವಳು ಮಗು ಅಂತ ಹೇಳಿದ್ರೆ ಅದು ಗಂಡು ಮಗು ಅನ್ನೋದೇ ನಿಶ್ಚಯ. ಹಾಗಾಗಿ ಇವಳು ಹೇಳ್ತಾಳೆ, ಅಲ್ಲ ಮಗ ಅಂತ ಹೇಗೆ ಹೇಳ್ತೀಯ, ಮಗಳು ಕೂಡ ಹುಟ್ಟಬಹುದಲ್ಲ ಅಂತ ಹೇಳಿದಾಗ ಆ ವೃದ್ಧೆ ಹೇಳ್ತಾ ಇರ್ತಾಳೆ, ಛೇ ಹಾಗೆ ಮಾತಾಡಬೇಡಮ್ಮ, ಮಹಾರಾಜರಿಗೆ ಗಂಡು ಮಗುನೇ ಕೊಡು, ಆಗ ನಿನ್ನ ಜನ್ಮ ಸಾರ್ಥಕ ಆಗತ್ತೆ ಅಂತ. ಈ ಮಾತನ್ನು ಕೇಳಿ ಮಾಧವಿಗೆ ಅನ್ನಿಸ್ತಿರುತ್ತೆ, ಹೌದಲ್ವಾ, ಗಂಡು ಮಗು ಹುಟ್ಟೋದ್ರಿಂದ ತನ್ನ ಜನ್ಮ ಸಾರ್ಥಕ ಆಗೋದು ಮಾತ್ರ ಅಲ್ಲ, ಮಗುವಿನ ಜನ್ಮ ಕೂಡ ಪಾವನ ಆಗತ್ತೆ. ಆದರೆ ಹೆಣ್ಣು ಹುಟ್ಟಿದ್ರೆ ಬೇಡಪ್ಪ ಬೇಡ, ಇನ್ನೊಂದು ಹೆಣ್ಣು ನನ್ನ ಹಾಗೆ ಯಾಕೆ ನರಳಬೇಕು ಅಂತ ಅಂದ್ಕೊತಾಳೆ. ಅದಕ್ಕೆ ಸರಿಯಾಗಿ ಆ ವೃದ್ಧೆ ದಾಸಿ ಕೂಡ ಚಕ್ರವರ್ತಿ ಆಗೋ ಮಗನೇ ಹುಟ್ಟುತ್ತಾನೆ ಅಂತ ಪದೇ ಪದೇ ಹೇಳ್ತಾ ಇರ್ತಾಳೆ. ಇನ್ನು ಆಷಾಢ ಮಾಸ ಬರುತ್ತೆ, ಮಳೆ ಜೋರಾಗಿ ಪ್ರಾರಂಭ ಆಗಿರುತ್ತೆ. ಹೊರಗಡೆ ಹೋಗದೆ ಏಕಾಂತದಲ್ಲಿ ಇರಲೇಬೇಕು ಮಾಧವಿ. ಆಗ ಹೊಟ್ಟೆಲಿರೋ ಮಗುನೇ ಅವಳಿಗೆ ಸಂಗಾತಿಯಾಗಿರುತ್ತೆ. ದಿನ ಕಳೀತಾ ಕಳೀತಾ ತಾನಿನ್ನೂ ಕಾಣದ ಈ ಮಗುವಿನ ಮೇಲೆ ಅವಳಿಗೆ ವಾತ್ಸಲ್ಯ ಮೂಡೋಕ್ಕೆ ಶುರು ಆಗಿರುತ್ತೆ. ತನ್ನ ಮಗು ಬೆಳೆಯುವಾಗ ಅವನ ಜೊತೆಲಿ ಯಾರಿರ್ತಾರೆ? ಅವನು ಚಕ್ರವರ್ತಿಯಾಗಿ ಪಟ್ಟಾಭಿಷೇಕನಾಗುವಾಗ ನಾನು ಎಲ್ಲಿರ್ತೀನೋ ಏನೋ, ನಿನ್ನ ತಾಯಿ ಯಾರು ಅಂತ ಯಾರನ್ನ ಕೇಳಿದ್ರೆ ಆ ಮಗು ಯಾರನ್ನು ತೋರಿಸುತ್ತೋ ಏನೋ. ನನಗೆ ಅಂದರೆ ನಮ್ಮಮ್ಮ ಸತ್ರು ಕೂಡ ಅವ್ವೇ ಆ ಜಾಗದಲ್ಲಿ ಇದ್ಲು. ಆದರೆ ತನ್ನ ಮಗುವಿಗೆ ತಾಯಿ ಬದುಕಿದ್ರೂ ಕೂಡ ಬೇರೆಯವರ ನೆರಳಲ್ಲಿ ಬೆಳೆಯುವಂತಹ ಅದೃಷ್ಟ ಅಲ್ವಾ ಅಂತ ಅವಳಿಗೆ ದುಃಖ ಆಗ್ತಿರುತ್ತೆ. ಇತ್ತೀಚೆಗೆ ಪದೇ ಪದೇ ತವರಿನ ನೆನಪಾಗ್ತಾ ಇರುತ್ತೆ. ನನ್ನ ಹೆರಿಗೆ ಸಮಯದಲ್ಲಿ ಅವ್ವೇ ಇದ್ದಿದ್ದರೆ, ಚಾರುನೇತ್ರೆ ಇದ್ದಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತಿರುತ್ತೆ. ಇಲ್ಲಿರೋ ವೃದ್ಧಳಾದಂತಹ ದಾಸಿ ಕೂಡ ತುಂಬ ಅನುಭವಶಾಲಿ ಸೂಲಗಿತ್ತಿ ಅನ್ನೋದು ಅವಳಿಗೆ ಗೊತ್ತಿರುತ್ತೆ. ಹಾಗಾಗಿ ಅವಳಿಗೆ ಧೈರ್ಯನೂ ಇರುತ್ತೆ, ನನಗೇನು ತೊಂದರೆ ಆಗೋದಿಲ್ಲ, ಸುಸೂತ್ರವಾಗಿ ಮೈ ಕಳೆಯುತ್ತೆ ಅಂತ ತನಗೆ ತಾನೇ ಭರವಸೆಯನ್ನು ಕೊಟ್ಕೊಳ್ತಾ ಇರ್ತಾಳೆ. ಹೀಗೆ ದಿನಗಳು ಕಳೀತಾ ಇರಬೇಕಾದ್ರೆ ಒಂದು ದಿವಸ ಹರಿಯಶ್ವ ಬರ್ತಾನೆ, ಅವಳ ಸೊಂಟಕ್ಕೆ ಕೈ ಹಾಕ್ತಾನೆ, ತಬ್ಕೊಳ್ತಾನೆ. ತುಂಬಿದ ಗರ್ಭಿಣಿಯಾದರೂ ಕೂಡ ನೀನಿನ್ನೂ ಚೆನ್ನಾಗಿ ಕಾಣ್ತೀಯಾ ಅಂತಾನೆ. ಆಗ ಇವಳಿಗೆ ಸಿಟ್ಟು ಬರುತ್ತೆ. ನೋಡಿ, ದಯವಿಟ್ಟು ನನಗೆ ಹಿಂಸೆ ಕೊಡಬೇಡಿ, ಇನ್ನು ನನ್ನ ಕೈಲಿ ಆಗೋಲ್ಲ ಅಂತ ಹೇಳಿಬಿಟ್ಟು ಅವನ ಕೈಯನ್ನು ಬಿಡಿಸ್ಕೊಂಡು ಪಕ್ಕದ ಕೊಠಡಿಗೆ ಹೊರಟೋಗ್ತಾಳೆ. ಮಹಾರಾಜನಿಗೆ ಅದು ಮುಖಭಂಗ ಆದಂಗೆ ಆಗುತ್ತೆ. ಸಿಟ್ಟಿನಿಂದ ಹೊರಟೋಗ್ತಾನೆ ಅವನು. ಸುಮಾರು ಒಂದು ತಿಂಗಳು ಕಳೆದ್ರೂ ಅವನು ಮಾಧವಿ ಹತ್ರಕ್ಕೆ ಬರೋದಿಲ್ಲ. ಕನಕಾಂಬರಿ ಒಂದು ದಿವಸ ಹೇಳ್ತಾಳೆ, ಮಹಾರಾಜರು ಈಗ ಮನಮೋಹಿನಿಯ ಅಂತಃಪುರಕ್ಕೆ ಹೋಗ್ತಿದ್ದಾರೆ ಅಂತ. ಮನಮೋಹಿನಿ ಅಂದರೆ ಇದೇ ವಸಂತೋತ್ಸವದಲ್ಲಿ ನಾಟ್ಯವನ್ನು ಆಡಿ ರತ್ನದಾಭರಣವನ್ನು ಗಿಟ್ಟಿಸ್ಕೊಂಡಂತಹ ನರ್ತಕಿ ಅನ್ನೋದು ಮಾಧವಿಗೆ ಗೊತ್ತಾಗುತ್ತೆ. ಈ ರಾಜನಿಗೆ ಹೆಣ್ಣಿನ ಸಂಘದ ಆಸೆ ತಪ್ಪೋದೇ ಇಲ್ವಾ? ಪ್ರೀತಿ ಪ್ರೇಮ ಇವ್ಯಾವುದು ಇವ್ರ ಹತ್ರ ಬರೋದೇ ಇಲ್ವಾ? ಇರೋ ಬೈಕೆ ಅಂದರೆ ಹೊಸ ಹೊಸ ಹೆಣ್ಣುಗಳ ಆಸೆ, ಭ್ರಮರದ ಹಾಗೆ ಕ್ಷಣದಿಂದ ಕ್ಷಣಕ್ಕೆ ಒಂದು ಹೂಗೆ ಹಾರೋದು, ಇಷ್ಟೇನಾ ಜೀವನ ಇವ್ರದ್ದು, ಥೂ ಹೇಸಿಗೆ ಅಂತ ಅಂದ್ಕೊಳ್ತಾಳೆ. ಆದರೆ ಇದು ಯಾವುದನ್ನು ಅವಳು ಯಾರ ಹತ್ರ ಹೇಳ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಇಲ್ಲ, ಕನಕಾಂಬರಿ ಮುಂದೆ ಕೂಡ ಹೇಳೋಕ್ಕೆ ಸಾಧ್ಯ ಇಲ್ಲ. ಹೀಗೆ ದಿನ ಕಳೆಯುತ್ತೆ, ಭಾದ್ರಪದ ಮಾಸ ಕೂಡ ಬರುತ್ತೆ. ಇವಳಿಗೆ ಸಣ್ಣದಾಗಿ ನೋವು ಪ್ರಾರಂಭ ಆಗತ್ತೆ. ಮೂರನೇ ದಿನ ಹೆರಿಗೆ ನೋವು ತೀವ್ರವಾಗುತ್ತೆ. ಇನ್ನು ಇವಳಿಗೆ ಭಯ ಶುರು ಆಗುತ್ತೆ, ನಾನಿನ್ನು ಸತ್ತು ಹೋಗ್ತೀನಿ ಅನಿಸುತ್ತೆ. ಆದರೆ ಅವಳು ಕೈ ಹಿಡ್ಕೊಂಡಿದ್ದಂತಹ ವೃದ್ಧೆ ದಾಸಿ ಹೇಳ್ತಾಳೆ, ಹೆದರ್ಕೋಬೇಡಮ್ಮ, ಈ ಕಷಾಯ ಕುಡಿ, ನೋವು ಚೆನ್ನಾಗಿ ಬರುತ್ತೆ, ಹೆರಿಗೆ ಸಲೀಸಾಗತ್ತೆ ಅಂತ ಹೇಳ್ತಾಳೆ. ಈ ನೋವೇ ತನ್ನಿಂದ ಸಹಿಸೋಕ್ಕಾಗ್ತಿಲ್ಲ, ಇನ್ನು ಚೆನ್ನಾದ ನೋವು ಅಂದರೆ ಹೇಗಿರುತ್ತೋ ದೇವರೇ ಗತಿ ಅಂತ ಮಾಧವಿಗೆ ಅನಿಸುತ್ತೆ. ದಾಸಿ ಕಷಾಯವನ್ನು ಕುಡಿಸ್ತಾಳೆ. ಅವಳು ಹೇಳಿದ ಹಾಗೆಯೇ ಸ್ವಲ್ಪ ಹೊತ್ತಲ್ಲಿ ನೋವು ಹೆಚ್ಚಾಗೋಕ್ಕೆ ಶುರು ಆಗುತ್ತೆ. ಇದಕ್ಕಿಂತ ಬೇರೆ ನರಕವೇ ಇಲ್ವಾ ಅಂತ ಅವಳಿಗೆ ಅನ್ಸೋಕ್ಕೆ ಶುರು ಆಗುತ್ತೆ. ಅವಳು ಕೂಗಾಡ್ತಾಳೆ, ಚೀರಾಡ್ತಾಳೆ, ಏನಾದರೂ ನೋವು ಕಡಿಮೆ ಆಗೋದೇ ಇಲ್ಲ.
ಮಗುವಿನ ತಲೆ ಕಾಣಿಸ್ಕೊಳ್ಳುತ್ತೆ. ದಾಸಿ ಹೇಳ್ತಾಳೆ, ಆಗೋಯ್ತು, ಇನ್ನೊಂದು ನೋವು ಕೊಟ್ಬಿಡಿ ಸಾಕು ಅಂತ. ಆದರೆ ಇವಳು ಏನು ಪ್ರಯತ್ನ ಮಾಡ್ದೇ ನೋವು ತಾನೇ ತಾನಾಗಿ ಬರುತ್ತೆ. ಅವಳ ದೇಹದಾದ್ಯಂತ ಇದ್ದಕ್ಕಿದ್ದಂಗೆ ಎಲ್ಲ ಸಡಿಲವಾದಂತಹ ಅನುಭವ ಆಗುತ್ತೆ. ಕ್ಷಣದಲ್ಲೇ ಗಂಡು ಮಗು ಗಂಡು ಮಗು ಅಂತ ಹೇಳ್ಬಿಟ್ಟು ವೃದ್ಧ ದಾಸಿ ಸಂತಸದ ಭರದಲ್ಲಿ ಕೂಗ್ತಾಳೆ. ಆ ಕೂಗು ಪ್ರಸೂತಿ ಗೃಹದಿಂದ ಹೊರಗೆ ಬಂದು ಅಂತಃಪುರದಲ್ಲಿ ಎಲ್ಲ ಕಡೆನೂ ಹರಡೋಕ್ಕೆ ಶುರುವಾಗುತ್ತೆ. ಇನ್ನು ಮಗುವಿಗೆ ಬಿಸಿ ನೀರಿನ ಸ್ನಾನ ಮಾಡಿಸ್ತಾರೆ. ಕೆಂಪು ಬಣ್ಣದ ರೇಷ್ಮೆ ವಸ್ತ್ರದಲ್ಲಿ ಸುತ್ತಾ ಇರ್ತಾರೆ. ಅಷ್ಟೊತ್ತಿಗೆ ಹರಿಯಶ್ವ ಬರ್ತಾನೆ. ಅವನ ಕಣ್ಣುಗಳು ಆನಂದದಿಂದ ಹೊಳಿತಾ ಇರುತ್ತೆ. ಮಾಧವಿಯ ಕೈ ಹಿಡಿದು ಅವಳನ್ನು ನೋಡ್ತಾನೆ. ಮಗುವನ್ನು ಮತ್ತೆ ಮತ್ತೆ ನೋಡ್ತಾನೆ. ನಿನ್ನದೇ ರೂಪ ಅಂತಾನೆ. ಇಲ್ಲ, ನಂದೇನೂ ಇಲ್ಲ, ಎಲ್ಲ ನಿಮ್ಮದೇ ಅಂತ ಹೇಳ್ಕೊಂಡು ಇವಳು ಕ್ಷೀಣವಾಗಿ ನಗ್ತಾಳೆ. ಈ ಮಹಾರಾಜನಿಗೆ ಗಂಡು ಮಗು ಹುಟ್ಟಿದ ಸುದ್ದಿಯನ್ನು ಅಯೋಧ್ಯ ನಗರದಲ್ಲಿ ಡಂಗುರ ಹೊಡೆಸ್ತಾರೆ. ಗಾಡಿಗಳಲ್ಲಿ ಸಿಹಿ ತಿಂಡಿಗಳನ್ನು ಕೂಡ ಹಂಚ್ತಾರೆ. ಬೀದಿ ಬೀದಿಗಳಲ್ಲಿ ಜನರುಗಳು ಒಂದು ಕಡೆ ಅಭಿನಯ, ಮತ್ತೊಂದು ಕಡೆ ಸಂಗೀತ, ವಾದ್ಯಗೋಷ್ಠಿಗಳನ್ನು ನಡೆಸ್ತಾ ಇರ್ತಾರೆ. ಬ್ರಾಹ್ಮಣರೆಲ್ಲರಿಗೂ ಕೂಡ ಸುವರ್ಣದಾನ, ಗೋದಾನಗಳು ನಡೆಯುತ್ತೆ. ಜಾತಕಾದಿಗಳು ಮಗುವಿಗೆ ಸಾಂಗೋಪಾಂಗವಾಗಿ ನೆರವೇರುತ್ತೆ. ಭಾದ್ರಪದ ಶುದ್ಧ ಚೌತಿ ದಿವಸ ಮಗು ಹುಟ್ಟಿರೋದು. ಹುಟ್ಟಿದ ನಕ್ಷತ್ರ ಶ್ರೇಷ್ಠವಾಗಿದೆ. ಚಕ್ರವರ್ತಿಯಾಗುವ ಎಲ್ಲ ಶುಭ ಲಕ್ಷಣಗಳೂ ಇದೆ. ಮಗುವಿಗೆ ನಕ್ಷತ್ರ ನಾಮವನ್ನು ವಸುಮಂತ ಅಥವಾ ವಸುಮನ ಅಂತ ಇಡಬಹುದು. ರಾಜಕುಮಾರ ತಾಯಿ ತಂದೆ ಇಬ್ಬರಿಗೂ ಕೂಡ ಕೀರ್ತಿ ತರೋನ ಆಗಿರ್ತಾನೆ ಅಂತ ರಾಜಪುರೋಹಿತರು ಹೇಳ್ತಾರೆ. ಅಂದು ಊರಿನ ಸಮಸ್ತ ಬ್ರಾಹ್ಮಣರಿಗೂ ಮೃಷ್ಟಾನ್ನ ಭೋಜನ ಆಗತ್ತೆ. ರಾಜಕುಮಾರ ಹುಟ್ಟಿದ್ರಿಂದ ಊರಿಗೂರೇ ಸಂತೋಷ ಪಡುತ್ತೆ. ಮಾಧವಿಗೆ ಮಗುವಿನ ಮೇಲೆ ವಿಪರೀತ ಮೋಹ. ಅದನ್ನು ಎಷ್ಟು ನೋಡಿದ್ರೂ ಅವಳಿಗೆ ತೃಪ್ತಿ ಇರೋದಿಲ್ಲ. ಎಷ್ಟು ಮುದ್ದಿಸಿದ್ರೂ ಕೂಡ ಇನ್ನೂ ಮುದ್ದಿಸ್ಬೇಕು ಅನ್ನೋ ಆಸೆ ಆಗ್ತಾ ಇರುತ್ತೆ. ಬಾಣಂತಿ ಕೊಠಡಿ ತುಂಬ ದಾಸಿಯರಿರ್ತಾರೆ. ಆದರೂ ಕೂಡ ಮಗು ಹತ್ತ ತಕ್ಷಣ ಇವಳೇ ಎದ್ದು ತೊಟ್ಟಲ ಹತ್ರಕ್ಕೆ ಓಡ್ತಾ ಇರ್ತಾಳೆ, ರಮಿಸ್ತಾ ಇರ್ತಾಳೆ, ಮಗುಗೆ ಹಾಲು ಉಡಿಸ್ತಾ ಇರ್ತಾಳೆ. ಕನಕಾಂಬ್ರಿ ಹೇಳ್ತಾ ಇರ್ತಾಳೆ, ಬಾಣಂತಿ ಇಷ್ಟೊಂದು ಆಯಾಸ ಮಾಡ್ಕೋಬಾರ್ದು, ಮಗುವನ್ನು ಕೊಡು ಅಂದರೆ ನಾವು ಕೊಡ್ತೀವಿ ಅಂತ ಹೇಳ್ತಾ ಇರ್ತಾಳೆ. ನೀವೆಲ್ಲ ಇದ್ದೀರಾ ಕನಕಾಂಬ್ರಿ, ಆದರೆ ಮಗುನ ನಾನು ಇನ್ನೆಷ್ಟು ದಿನ ಮುದ್ದಿಸ್ತೀನಿ ಹೇಳು ಅಂತ ಹೇಳ್ತಾ ಅವಳ ಕಣ್ಣಲ್ಲಿ ನೀರು ತುಂಬ್ಕೊತಾ ಇರ್ತಾಳೆ. ಶುಕ್ಲ ಪಕ್ಷ ಕಳೆಯುತ್ತೆ, ಕೃಷ್ಣ ಪಕ್ಷ ಕಾಲಿಟ್ಟ ಹಾಗೆಯೇ ಅಂತಃಪುರದಲ್ಲಿ ಎಲ್ಲ ಕಡೆಯೂ ಮಂಕು ಕವಿಯೋಕ್ಕೆ ಶುರುವಾಗುತ್ತೆ. ಮಗುವಿನ ಲಾಲನೆ ಪಾಲನೆಯಲ್ಲಿ ಎಲ್ಲರೂ ನಗ್ತಾ ಇದ್ದರೂ ಕೂಡ ಮಾಧವಿಯನ್ನು ನೋಡಿದ ತಕ್ಷಣ ಅವ್ರ ಮುಖವೆಲ್ಲ ಒಂಥರ ದುಃಖದಿಂದ ತುಂಬ್ತಾ ಇರುತ್ತೆ. ಏಕೆಂದರೆ ಆಶ್ವೀಜ ದಾಟಿ ಕಾರ್ತಿಕ ಬಂತು ಅಂದರೆ ಗಾಲವ ಬರ್ತಾನೆ ಅನ್ನೋ ಸುದ್ದಿ ಎಲ್ಲರಿಗೂ ಗೊತ್ತಿರುತ್ತೆ. ಮಗುವಿನ ಮೇಲೆ ವ್ಯಾಮೋಹ ಮಾಡ್ಕೋಕೂಡ್ದು, ಅವನನ್ನು ತಾನೇನು ಮುಟ್ಲೇಕೂಡ್ದು, ದೂರ ಹೋಗೋಕ್ಕೆ ನಾನು ಮನಸ್ಸನ್ನು ಸಿದ್ಧ ಮಾಡ್ಕೋಬೇಕು ಅಂತ ಮಾಧವಿ ದೃಢ ನಿಶ್ಚಯ ಮಾಡ್ಕೊಳ್ತಾ ಇರ್ತಾಳೆ. ಆದರೆ ದಾಸಿ ಮಗುವನ್ನು ತೊಡೆಯಲ್ಲಿ ಏರಿಸಿದ ತಕ್ಷಣ ಅವಳ ನಿರ್ಧಾರಗಳೆಲ್ಲ ಪುಡಿ ಪುಡಿ ಆಗ್ತಾ ಇರುತ್ತೆ. ವಸ್ತು, ನನ್ನ ಮುದ್ದು ವಸ್ತು ಅಂತ ಮಗನನ್ನು ಮುದ್ದಾಡ್ತಾ ಇರ್ತಾಳೆ. ಇವನನ್ನು ಬಿಟ್ಟು ಹೇಗೆ ಹೋಗೋದು ಅಂತ ಗೋಳಾಡ್ತಾ ಇರ್ತಾಳೆ. ಇನ್ನು ಗಾಲವ ಬರೋ ದಿನ ಹತ್ತಿರ ಬರ್ತಾ ಬರ್ತಾ ಮಾಧವಿಗೆ ಆತಂಕ ಹೆಚ್ಚಾಗ್ತಾ ಆಗುತ್ತೆ. ಈ ಮುನಿ ಬಾರದೇ ಇರಲಪ್ಪ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇರ್ತಾಳೆ. ಮಹಾರಾಜನನ್ನು ನನ್ನ ಮನಸ್ಸು ಮೆಚ್ಚಲಿಲ್ಲ, ಆದರೆ ಈ ಮಗುಗೋಸ್ಕರ ಆದರೂ ನಾನು ಇಲ್ಲೇ ಇದ್ದು ಬಿಡ್ತೀನಿ, ನನಗೆ ಜೀವನದಲ್ಲಿ ಯಾವ ಆಸೆ ಆಕಾಂಕ್ಷೆಗಳು ಕೂಡ ಇಲ್ಲ ಅಂತ ಅಂದ್ಕೊತಿರ್ತಾಳೆ. ಮಗು ಹುಟ್ಟಿದ ಮೇಲೆ ದುಂಡು ದುಂಡಿಗೆ ಇನ್ನೂ ಚೆಲುವಾಗಿದ್ದ ಮಾಧವಿಯನ್ನು ಕಂಡು ಹರಿಯಶ್ವನಿಗೆ ಮತ್ತೆ ಅವಳನ್ನು ಕೂಡೋ ಬಯಕೆ ಆಗುತ್ತೆ. ಅವಳು ಹೋಗ್ತಾಳೆ ಅಂತ ಅವನಿಗೇನು ಹೆಚ್ಚಿನ ದುಃಖ ಇರೋದಿಲ್ಲ. ಆದರೆ ಮಾಧವಿ ತುಂಬ ಸಂತೋಷದಿಂದ ದೇಹವನ್ನು ಕೊಟ್ಟವಳೇನೂ ಆಗಿರಲಿಲ್ಲ. ಆದ್ದರಿಂದ ಅವನಿಗೆ ಅವಳಿಂದ ಹೆಚ್ಚಿನ ಸುಖನೂ ಸಿಕ್ಕಿರೋದಿಲ್ಲ. ಆದರೂ ಕೂಡ ಇಂತಹ ಅಪ್ಸರೆ ತನಗಿನ್ನು ಸಿಗ್ತಾಳೋ ಇಲ್ವೋ ಅನ್ನೋ ವ್ಯಥೆ ಅವನಿಗೆ. ಹಾಗಾಗಿ ಅವನ ಹತ್ರ ಬರ್ತಾನೆ. ಆದರೆ ಮಾಧವಿ ನಿಷ್ಠುರಳಾಗೆ ಹೇಳ್ತಾಳೆ, ಮಹಾರಾಜ, ಮಗ ಹುಟ್ಟಬೇಕು ಅನ್ನೋ ನಿಮ್ಮ ಸಂಕಲ್ಪ ಈಡೇರಿದೆ, ಇನ್ನು ಮೇಲೆ ನಿಮಗೆ ನನ್ನ ಮೇಲೆ ಯಾವ ಅಧಿಕಾರನೂ ಇಲ್ಲ, ನೀವು ನನ್ನ ಹತ್ರ ಬರಕೂಡ್ದು ಅಂತ ಹೇಳ್ತಾಳೆ. ದರ್ಪದ ಹೆಣ್ಣು ನೀನು, ನಿನಗೆಷ್ಟು ಸೊಕ್ಕು ಅಂತ ಹೇಳಿಬಿಟ್ಟು ರಾಜ ಅವಳ ಕೆನ್ನೆಗೆ ಹೊಡೆಯೋಕೆ ಅಂತ ಕೈ ಎತ್ತುತ್ತಾನೆ. ತಕ್ಷಣದಲ್ಲಿ ತನಗೆ ಗಂಡು ಮಗುವನ್ನು ಕೊಟ್ಟಂತಹ ತಾಯಿ ಇವಳು ಅಂತ ನೆನಪಾಗಿ ಕೈಯನ್ನು ಇಳಿಸಿ ಅಲ್ಲಿಂದ ಹೊರಟು ಹೋಗ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.